ಸಂಸ್ಕೃತಿ ಸಿರಿ ಬಳಗ ಟ್ರಸ್ಟ್ ಕೊಡಗು ಮತ್ತು ನ್ಯಾಷನಲ್ ಮೆಡಿಕೋಸ್ ಸಂಸ್ಥೆಯ ಕೊಡಗು ಘಟಕದ ಸಂಯುಕ್ತಾಶ್ರಯದಲ್ಲಿ ಆಗಸ್ಟ್ 15ರಂದು ಮಡಿಕೇರಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಕವಿಗೋಷ್ಠಿ ಹಾಗೂ ದೇಶಭಕ್ತಿಗೀತೆ ಗಾಯನ ಸ್ಪರ್ಧೆ ನಡೆಯಲಿದೆ ಎಂದು ಟ್ರಸ್ಟ್ನ ಸ್ಥಾಪಕಾಧ್ಯಕ್ಷರಾದ ಈರಮಂಡ ಹರಿಣಿ ವಿಜಯ್ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಪೊಲೀಸ್ ಮೈತ್ರಿ ಭವನದಲ್ಲಿ ಅಂದು ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1:30ರವರೆಗೆ ಉಚಿತ ವೈದ್ಯಕೀಯ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ನಡೆಯಲಿದೆ. ಕೊಡಗು ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಕೆಎಸ್ ಸುಂದರ್ರಾಜ್ ಧ್ವಜಾರೋಹಣ ನೆರವೇರಿಸಿ ವೈದ್ಯಕೀಯ ಶಿಬಿರವನ್ನು ಉದ್ಘಾಟಿಸಲಿದ್ದಾರೆ. ಕವಿಗೋಷ್ಠಿ ಮತ್ತು ದೇಶಭಕ್ತಿ ಗೀತೆ ಗಾಯನ ಸ್ಪರ್ಧೆಯನ್ನ ವಿಶೇಷ ಆಹ್ವಾನಿತರು ಹಾಗೂ ತೀರ್ಪುಗಾರರಾದ ಸಾಹಿತಿ ಹಂಚೆಟ್ಟಿರ ಫ್ಯಾನ್ಸಿ ಮುತ್ತಣ್ಣ, ಕನ್ನಡ ಸರಿಗಮಪ ಖ್ಯಾತಿಯ ಅನ್ವಿತ್ ಕುಮಾರ್ ಉದ್ಘಾಟಿಸಲಿದ್ದಾರೆಂದರು.
ದಿನಾಚರಣೆ ಪ್ರಯುಕ್ತ ಸಂಸ್ಕೃತಿ ಸಿರಿ ಬಳಗ ಟ್ರಸ್ಟ್ ಹಾಗೂ ನ್ಯಾಷನಲ್ ಮೆಡಿಕೋಸ್ ಸಂಸ್ಥೆ ಕೊಡಗು ಘಟಕ. ಸೊ ಇವರ ವತಿಯಿಂದ ನಾವು ಒಂದು ಮೆಡಿಕಲ್ ಕ್ಯಾಂಪನ್ನು, ಫ್ರೀ ಮೆಡಿಕಲ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಸಾಧಾರಣ ಒಂದು 17 ಡಾಕ್ಟರ್ಸ್ ಅದರಲ್ಲಿ ಬರ್ತಾ ಇದ್ದಾರೆ. ಅದರ ಜೊತೆಗೆ ಕವಿಗೋಷ್ಠಿ ಹಾಗೂ ದೇಶಭಕ್ತಿ ಗೀತೆ ಸ್ಪರ್ಧೆ ಇರುತ್ತೆ ಮೈತ್ರಿ ಹಾಲ್, ಮಡಿಕೇರಿ ಮೈತ್ರಿ ಹಾಲಲ್ಲಿ. ಮೊದಲದಾಗಿ ಬೆಳಗ್ಗೆ 10 ಗಂಟೆಯಿಂದ ವೈದ್ಯಕೀಯ ಶಿಬಿರ ಸ್ಟಾರ್ಟ್ ಆಗುತ್ತೆ. 10:30 ಗಂಟೆಗೆ KS Sundarraj, ಜಿಲ್ಲಾ ಹೆಚ್ಚುವರಿ ವರಿಷ್ಠಾಧಿಕಾರಿಗಳು ಕೊಡಗು, ಇವರಿಂದ ಧ್ವಜಾರೋಹಣ ಮತ್ತು ವೈದ್ಯಕೀಯ ಉದ್ಘಾಟನೆ ಆಗುತ್ತೆ. ತದನಂತರ ಶ್ರೀಮತಿ ಅಂಚೇಟಿರ ಫ್ಯಾನ್ಸಿ ಮುತ್ತಣ್ಣ ಸಾಹಿತಿ, ಹಾಗೆ ಅನ್ವಿತ್ ಕುಮಾರ್ ಕನ್ನಡ ಸಾರಿಗಮಪ ಖ್ಯಾತಿಯಾಗಿರುವ ಹಾಗೂ ಚಲನಚಿತ್ರ ಹಿನ್ನೆಲೆ ಗಾಯಕ ಆಗಿರುವ ಇವರಿಂದ ಕವಿಗೋಷ್ಠಿ ಹಾಗೂ ದೇಶಭಕ್ತಿ ಗೀತೆ ಉದ್ಘಾಟನೆ ಆಗುತ್ತೆ. ಸೊ ಒಂದು ಕಡೆ ಅಂದರೆ ಮೇನ್ ಹಾಲಲ್ಲಿ ಕವಿಗೋಷ್ಠಿ ದೇಶಭಕ್ತಿ ಗೀತೆ ಆಗ್ತಾ ಇರುತ್ತೆ, ಮತ್ತೊಂದು ಕಡೆ ವೈದ್ಯಕೀಯ ಶಿಬಿರ ಸ್ಟಾರ್ಟ್ ಆಗ್ತಾ ಇರುತ್ತೆ. ಮಧ್ಯಾಹ್ನ 1:30 ಗಂಟೆಗೆ ಇಂದ 2:30 ಗಂಟೆವರೆಗೂ, 2, 2:15ವರೆಗೂ ಭೋಜನ ವಿರಾಮ. ತದನಂತರ ಸಮಾರೋಪ ಸಮಾರಂಭ, ಅದರ ಉದ್ಘಾಟನೆ KS Sundarraj IPS Shri S ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೊಡಗು ಇವರಿಂದ ಉದ್ಘಾಟನೆ, ಸಮಾರೋಪ ಸಮಾರಂಭ ಉದ್ಘಾಟನೆ ಮತ್ತು ಅತಿಥಿಗಳ ಮಾತಿರುತ್ತೆ, ಸನ್ಮಾನ.
ಬಹುಶಃ ಇದು ಕೊಡಗಿನಲ್ಲೇ ಪ್ರಥಮವಾಗಿ ನಾವು ಇವತ್ತು ಮಾಡುವಂಥದ್ದು. ಅದು ಕೂಡ ಸ್ವತಂತ್ರ ದಿನಾಚರಣೆ ದಿನ ಕೊಡಗಿನಲ್ಲಿ ಪ್ರಥಮವಾಗಿ ಈ ರೀತಿಯ ಒಂದು ಮೆಡಿಕಲನ್ನು ಎಲ್ಲ ಸಾರ್ವಜನಿಕರು ಕೂಡ ಕೂಡಿ ಮತ್ತು ಜೊತೆಯಲ್ಲಿ ನೀವು ಪತ್ರಕರ್ತರು ಕೂಡ ನೀವು ಕೂಡ ಬರಬೇಕು. ನಿಮಗೂ ಕೂಡ ನಾವು ಫ್ರೀ ಚೆಕಪ್ಪನ್ನು ಮಾಡುವಂಥದ್ದು ಮೊನ್ನೆ ಕೂಡ ನಾವು ಡಾಕ್ಟರ್ ಹತ್ರ ಮಾತಾಡಿದ್ದೀವಿ. ಹಾಗೆಲ್ಲ ಮಾಡೋಣ.
ಯಾಕೆಂದರೆ ಕಾಯಿಲೆ ಅಂತ ಹೇಳುವಂಥದ್ದು ಯಾವುದೋ ಒಂದು ಕಮ್ಯುನಿಟಿಗೆ, ಯಾವುದೋ ಒಂದು ಇದಕ್ಕೆ ಬರೋದಲ್ಲ, ಅದು ಎಲ್ರಿಗೂ. ಮನುಷ್ಯ ಅಂತ ಹೇಳಿದರೆ ಏನಾದರೂ ಒಂದು ಸಣ್ಣ ಪುಟ್ಟ ಸಮಸ್ಯೆ ಇರುತ್ತೆ, ಅದರಿಂದ ಅವ್ರಿಗೆಲ್ಲರಿಗೂ ಬರುವಂಥದ್ದು. ಯಾರು ಬಂದರೂ ಕೂಡ ನಾವು ಅವರನ್ನು ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಆ ಡಾಕ್ಟರ್ ವೃತ್ತಿ, ಅದರಿಂದ ನಾವು ಮಾಡ್ತೀವಿ ಅಂತ ಹೇಳುವಂಥ ಒಂದು ಪ್ರಾಮಿಸನ್ನು ಕೂಡ ಮಾಡಿದ್ದಾರೆ. ಅದರಿಂದ ಅವರು ಕೂಡ ಅವತ್ತು ತಾವೆಲ್ಲರೂ ಕೂಡ ಬರ್ಬೋದು. ಒಳ್ಳೆಯ ಒಂದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮ ನಾವು ಪ್ರಥಮ ಹಂತವಾಗಿ ನಾವಿವತ್ತು ಪ್ರಾರಂಭ ಮಾಡಿದ್ವಿ ಆಗಸ್ಟ್ 15ರಂದು. ಮತ್ತು ಇದು ಹಂತ ಹಂತವಾಗಿ ನಾವು ಸಂಸ್ಕೃತಿ ಸಿರಿ ಬಳಗದಿಂದ ಬಹಳಷ್ಟು ಸಮಾಜ ಸೇವೆಯ ಕೆಲಸಗಳನ್ನು.
ನಾವು ಅನೇಕ ಬಾರಿ ಪ್ರೀ ಕೋವಿಡ್ ಫ್ರೀ ಉಚಿತ ಕ್ಯಾಂಪ್ಸನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಾನು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಕೊಡಗು ಘಟಕದ ಪ್ರೆಸಿಡೆಂಟ್ ಆಗಿದ್ದೆ. ಸೊ ಆ ಸಮಯದಲ್ಲಿ ಸುಮಾರು ಒಂದು ಅಶ್ವಿನಿ ಆಸ್ಪತ್ರೆಯಲ್ಲಿ 2000ದಿಂದ 2018ರವರೆಗೂ ನಾವು ಉಚಿತ ಶಸ್ತ್ರಚಿಕಿತ್ಸೆ ಕ್ಯಾಂಪನ್ನು ಹಮ್ಮಿಕೊಳ್ತಾ ಇದ್ವಿ. ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಕೋವಿಡ್ ಆದ ನಂತರ ನಾವು ಅದನ್ನು ಮಾಡಲಿಕ್ಕೆ ಆಗಲಿಲ್ಲ, ಕಾರಣಾಂತರದಿಂದ ಅದು ಕಂಟಿನ್ಯೂ ಆಗಲಿಲ್ಲ. ಸೊ ಆಲ್ಮೋಸ್ಟ್ 18 ಇಯರ್ಸ್ ನಾವು continuous every year World Health Day ದಿನ ಏಪ್ರಿಲ್ 7, ಅದರ ಫಲವಾಗಿ ಅಶ್ವಿನಿ ಆಸ್ಪತ್ರೆಯಲ್ಲಿ ನಾವು ಉಚಿತವಾಗಿ ಎಂಟೈರ್ ಡಿಸ್ಟ್ರಿಕ್ಟ್ ಮಾಡ್ಕೊಂಡು ಬಂದಿದ್ದೇವೆ. ಸೊ ನಮಗೆ ಇದರ ಅನುಭವ ತುಂಬ ಇದೆ. ಫ್ರೀ ಉಚಿತ ಕ್ಯಾಂಪ್, ಉಚಿತ ಸರ್ಜರಿ ಎವ್ರಿ ಇಯರ್ ನಾವು ಮಾಡ್ಕೊಂಡಿದ್ದೀವಿ. ಈಗ.